Guys, ನಾನು ನನ್ನ ಜೀವನದಲ್ಲಿ ಯಾರಿಗೆ ಏನು ಮಾಡಿದೀನೋ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ಕಾರ್ ತಳ್ದೆ, RX ತಳ್ದೆ, XL ತಳ್ದೆ, ಎಲ್ಲ ತಳ್ಳದೆ ನನ್ನ ಜೀವನದಲ್ಲಿ. ಬಿಡೋ ಪರಿಸ್ಥಿತಿಲಂತೂ ಇಲ್ಲ. ಎಷ್ಟೇ ಬಿದ್ದರೂ ವಾಪಸ್ ಎದ್ದು ಬರಲೇಬೇಕು, ಆ ಪರಿಸ್ಥಿತಿಲಿ ಇದೀನಿ ಈಗ. Do or die situation. ಒಂದು ಗುಡ್ ನ್ಯೂಸ್ ಗೈಸ್, ಹೋಗ್ತಾ ಮಾತಾಡೋಣ. ಪಿಕಪ್ ಪ್ರಾಬ್ಲಮ್ಮು ಸಾಲ್ವ್ ಆಯ್ತು ಅಂತ ಅಬ್ಬಾ ಒಂದು ಖುಷಿ ಆಗ್ತದೆ ನನಗೆ ನಿಜವಾಗ್ಲೂ. ಎಷ್ಟೆಲ್ಲ ಖರ್ಚು ಮಾಡಿದೆ, ಎಷ್ಟು ಬೇಜಾರ ಹೋಗ್ಲಿ, ಸಣ್ಣ ಪ್ರಾಬ್ಲಮ್ ಅನ್ಕೊಳ್ಳಿ. ಓಡಿಸ್ಬೇಕು, ನಾನು ಓಡಿಸ್ಬೇಕು ಅಂತ ಕೇಳ್ತೇನೆ ಇದ್ದಾನೆ ಅವಾಗಿಂದ. ನೋಡೋಣ. ಗಾಡಿ ಹೆಂಗ ಅನಿಸ್ತು?
ಎಷ್ಟು ನೆಗಿತಿದೆ ಅಲ್ಲಿ. ಬಟ್ಟೆ ಎಲ್ಲ ಬಿಚ್ಚಿ ಹಿಂಗಾಗ್ಬಿಟ್ಟಿತ್ತು ಪೂರ್ತಿ.
ಹಾ, ಇವಾಗ ಓಕೆನಾ ಪಿಕಪ್ಪು?
ತಲೆ ಕೆಟ್ಟ.
ಬೇಜಾರಾದಾಗ ಅಥವಾ ತುಂಬಾ ಖುಷಿ ಆದಾಗ ನನ್ನ ಹತ್ರ ಒಂದು ಬೈಕ್ ಇದೆ, ಒಬ್ನೇ ಹೋಗ್ತೀನಿ ನಾನು. ಮುಂಚೆ ಎಲ್ಲ ಫ್ರೆಂಡ್ಸ್ ಇದ್ರು, ಏಜ್ ಆಗ್ತಾ ಆಗ್ತಾ ಎಲ್ಲರೂ ಅವ್ರವ್ರದ್ದು ಲೈಫಲ್ಲಿ ಬ್ಯುಸಿ ಆಗಿ ಹೋಗ್ತಾರೆ. ಎಲ್ಲರೂ ಎಲ್ಲರೂ ಬಿಟ್ಟು ಹೋಗ್ಬಿಡ್ತಾರೆ ಏಜ್ ಆದ್ಮೇಲೆ. ಒಂದ್ ಟೈಮಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ, ಬಟ್ ಯಾರು ಮುಂಚೆ ತರ ಸಿಗಲ್ಲ. ಆ ಟೈಮಲ್ಲಿ ಏನ್ ಮಾಡ್ಬೇಕು, ಒಬ್ರೇ ಗಾಡಿ ಓಡಿಸ್ಕೊಂಡು ನನ್ನ ಪಾಡ್ ನಾನು ಹೋಗ್ತಾ ಇರ್ತೀನಿ. Just me alone and my bike, tank, full tank ಅಷ್ಟೇ.
Hello, darling.
Guys, ನಾನು ನನ್ನ ಜೀವನದಲ್ಲಿ ಯಾರಿಗೆ ಏನು ಮಾಡಿದೀನೋ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಹೆಂಗೆ ಹೇಳೋದಂತಲೂ ಗೊತ್ತಾಗ್ತಿಲ್ಲ. ಮುಟ್ಟಿದೆಲ್ಲ ಎಟ್ಟಕ್ಕೆ ಬರುತ್ತೆ ಅಂದ್ಕೊಳ್ಳಿ. ನನ್ನ ಗಾಡಿ ಕಾರು ಮೊನ್ನೆ ಹೋದ ವಾರ ಶನಿವಾರ ನಮ್ಮ ಆಲ್ದೂರ್ ಸಂತೆ ಕಾಯಿ ಹಾಕಿದ್ದೆ ಆಯ್ತಾ. ಕಾಯಿ ಹಾಕಿ ನಮ್ಮೂರೆಲ್ಲ ನೋಡಿದ್ರು. ಅದು ಯಾರ್ಯಾರ್ದು ಎಷ್ಟು ಜನ ಕಣ್ ಬಿತ್ತೋ ಗೊತ್ತಿಲ್ಲ. ಸೋಮವಾರ ಕಾಯಿ ತರೋಣ ಅಂತ ಹೋದೆ. ಕಡೂರು ಸಂತೆಲಿ ಲೋಡ್ ಆಗಿದ್ದ ಗಾಡಿ ಹಿಂದೆ ಬಂದಿಟ್ಟ. ಫೋಟೋ ಕಾಣ್ತಿದ್ಯಲ್ಲ, ಹಿಂಗಾಯ್ತು ಗಾಡಿ. ಎಡೆ ಇಕ್ತೆ 4,000 ರೂಪಾಯಿ. 4,000 ಎಡೆ ಇಕ್ಕಿ ಗಾಡಿ ತರಬೇಕಾದ್ರೆ 500 ಪೆಟ್ರೋಲ್ ಹಾಕ್ಸ್ದೆ, ಖಾಲಿ ಆಯಿತು. ತಿಕಾ ಎಲ್ಲ ಉರಿತು. ಅದಾದ್ಮೇಲೆ ನೆಕ್ಸ್ಟ್ ಡೇ ನಮ್ಮ ದೊಡ್ಡಪ್ಪ ತೀರೋಯಿದ್ರು ಅಂತ ಸಕಲೇಶ್ಪುರಕ್ಕೆ ಬೆಳಿಗ್ಗೆ ಹೋಗ್ತಾ ಇದ್ದೀವಿ. ನಾನು ಅಮ್ಮ. ನನ್ನ ಮನೆ RX wheel lock back ಅಲ್ಲೇ ನಿಲ್ಲಿಸ್ ಬಂದಿದ್ದೀನಿ ಈಗ. ಯಾಕೆಂದರೆ ಭಾನುವಾರ ಇವತ್ತು ಎಲ್ಲೂ ಗಾಡಿ ಇದು ಮೆಕ್ಯಾನಿಕ್ ಶಾಪ್ಗಳು ಓಪನ್ ಇರಲ್ಲ, ಗ್ಯಾರೇಜ್ಗಳು. ಸೊ ನಾಳೆ ಹೋಗ್ಬೇಕು. ಇವಾಗ ನಾನು ಒಬ್ಬ ಮಧ್ಯಾಹ್ನ ಮುಡಿಯಲ್ಲಿ ಊಟ ಮುಗಿಸ್ಕೊಂಡು ಬರ್ತಿದ್ದೀವಿ. ಪೆಟ್ರೋಲ್ ಖಾಲಿ. ನನ್ನ ಜೀವನದಲ್ಲಿ ಕಾರ್ ತಳ್ದೆ, RX ತಳ್ದೆ, XL ತಳ್ದೆ, ಎಲ್ಲ ತಳ್ಳದೆ ನನ್ನ ಜೀವನದಲ್ಲಿ. ಯಾವ್ದು ಗುರು ಜೀವನ ಇದು? ಅದು ಯಾರ್ಯಾರು ಕಣ್ ಬಿದ್ದಿದ್ಯೋ ನನ್ನ ಮಕ್ಕಳು ವಾಪಸ್ ಅವರಿಗೆ ಹೋಗ್ಬೇಕು. ಎಷ್ಟು ಅಂತ ಒನ್ ಬೈ ಒನ್, ಒಂದ್ರ ಮೇಲೆ ಒಂದು ಹೊಡ್ತಾ, ಒಂದ್ರ ಮೇಲೆ ಒಂದು ಹೊಡ್ತಾ, ಒಂದ್ರ ಮೇಲೆ ಒಂದು ಹೊಡ್ತಾ. ಇನ್ನೇನು ಮಾಡೋದು, ಫೇಸ್ ಮಾಡಬೇಕಷ್ಟೇ. ಬಿಟ್ಟರೆ ಬಿದ್ದು ಕೆಳಗೆ ಬಿದ್ದುಬಿಡ್ತೀನಿ. ಇವಾಗ ಬಿಡೋ ಪರಿಸ್ಥಿತಿಲಿ ಇದ್ದ, ಬಿಡೋ ಪರಿಸ್ಥಿತಿಲಂತೂ ಇಲ್ಲ. ಎಷ್ಟೇ ಬಿದ್ದರೂ ವಾಪಸ್ ಎದ್ದು ಬರಲೇಬೇಕು, ಆ ಪರಿಸ್ಥಿತಿಲಿ ಇದೀನಿ ಈಗ. Do or die situation.
Guys, ಒಂದು ಗುಡ್ ನ್ಯೂಸ್ ಗೈಸ್, ಹೋಗ್ತಾ ಮಾತಾಡೋಣ. ಬೇಜಾನಿದೆ ಕೊಡ್ಸಿರೋದು. ಗಾಯ್ಸ್, ನನಗೊಂದು ಖುಷಿ ಆಗ್ತದೆ, ಅದನ್ನ ಹೆಂಗೆ ಹೇಳ್ಕೊಳ್ಳಿ ಅಂತ ಗೊತ್ತಾಗ್ಲಿಲ್ಲ. ವಿಡಿಯೋ ರೆಕಾರ್ಡ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟೆ. ನನ್ನ ಗಾಡಿಲಿ ನಾನು ಏನು ಪಿಕಪ್ ಪ್ರಾಬ್ಲಮ್ ಇದೆ, ಪಿಕಪ್ ಎತ್ತುತ್ತೆಲ್ಲ ಗಾಡಿ ಅಂತ ಇಷ್ಟು ದಿನ ನಾನು ಅಳ್ತಿದ್ದೆ. ಅದೆಲ್ಲದೂ ಒಂದ್ ಮಟ್ಟಿಗೆ ಸಾಲ್ವ್ ಆಯ್ತು. ಯಾಕೆ ಗೊತ್ತಾ? ಒಂದು ಫೋಟೋ ಕಾಣ್ತಿದೆ ಗೊತ್ತಾ ನಿಮಗೆ? ಆ ಫೋಟೋ ನೋಡಿ, ಹಿಂದೆ ಹಬ್ಬು ನಾನೇನು ಆಫ್ ಥ್ರಾಟಲ್ ಕೊಟ್ಮೇಲೆ ಪಿಕಪ್ ಎತ್ತೋ ಟೈಮಲ್ಲಿ ಹಿಂದೆ ಬ್ಯಾಕ್ ಹಬ್ಬಲ್ಲೇ ನನಗೆ ಪವರ್ ಹೋಗ್ತಾ ಇತ್ತು. ಅಲ್ಲೇ ಉಜ್ಜಿ ಉಜ್ಜಿ ಹಿಂಗಾಗಿದೆ ನನಗೆ. ನಿನ್ನೆ ಅಲ್ಲ, ಮೊನ್ನೆ ಸೋಮವಾರ ಅನ್ಸುತ್ತೆ, ಸಕಲೇಶ್ಪುರ ಹೋಗ್ಬೇಕಿತ್ತು. ನಾನು ಅಮ್ಮ ಬೆಳಿಗ್ಗೆ 6:30ಗೆ ಹೋಗ್ತಾ ಇದೀವಿ. ಅವಾಗ ಕರೆಕ್ಟಾಗಿ ಗಾಡಿ ವೀಲ್ ಬೇರಿಂಗ್ ಲಾಕ್ ಆಗಿ ಲಾಕ್ ಆಗ್ಬಿಡ್ತು. ಇನ್ನೇನ್ ಮಾಡೋದು, ನಂದು ಕೆಲಸ ಬಿಡಕ್ಕಾಗಲ್ಲ ಅಂತೇಳಿ ಸಕಲೇಶ್ಪುರ ಹೋಗಿ ಬಂದು ರಿಟರ್ನು ಒಂದಿನ ಬಿಟ್ಟು ಇವತ್ತು ಬಂದು ರೆಡಿ ಮಾಡಿಸ್ದೆ. ಬಿಚ್ಚಿಸ್ದಾಗ್ಲೇ ಗೊತ್ತಾಗಿದ್ದು ಈ ತರ ಪ್ರಾಬ್ಲಮ್ ಆಗಿದೆ ಅಂತ. ಅದು ಅವ್ರೆಲ್ಲ ರೆಡಿ ಮಾಡಿ ನನ್ನ ಕೈ ಗಾಡಿ ಕೊಟ್ರು ಓಡಿಸು ಅಂತ. ಓಡಿಸ್ತಾ ಗೊತ್ತಾಯ್ತು ಪಿಕಪ್ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತ. ಅಬ್ಬಾ, ಒಂದು ಖುಷಿ ಆಗ್ತದೆ ನನಗೆ ನಿಜವಾಗ್ಲು. ಎಷ್ಟೆಲ್ಲ ಖರ್ಚು ಮಾಡಿದೆ, ಎಷ್ಟು ಬೇಜಾರ ಹೋಗ್ಲಿ, ಸಣ್ಣ ಪ್ರಾಬ್ಲಮ್ ಅನ್ಕೊಳ್ಳಿ, ಹಬ್ಬಲ್ಲೇ ಪ್ರಾಬ್ಲಮ್ ನನಗೆ ಆಗಿದ್ದಿಷ್ಟು ದಿನ. ಇವಾಗ ನೋಡಿ ಪಿಕಪ್ ಪ್ರಾಬ್ಲಮ್ ಸಾಲ್ವ್, ಟಾಪ್ ಅಲ್ಲಿ ಆರಾಮಾಗಿ ಪಿಕಪ್ ಎತ್ತದೆ. ಅಬ್ಬಾ ಖುಷಿ ಗಾಯ್ಸ್. ರಾಕಿ ಏನೇನೋ ಮಾಡಿಸ್ದೆ, ಬಟ್ ಇದೊಂದು ಸಣ್ಣ ಪ್ರಾಬ್ಲಮ್ ಅಂತ ಗೊತ್ತಾಗ್ಲಿಲ್ಲ ನನಗೆ. ಮಸ್ತಾಗಿ ಹೋಗ್ತದೆ ಇವಾಗ, ಹೆವಿ ಖುಷಿ ಆಗ್ತದೆ ಅನ್ಕೊಳ್ಳಿ. ಒಂದ್ ಸಣ್ಣ ಪ್ರಾಬ್ಲಮ್ ಅಂತ ಕಂಡಿಡಿಯಕ್ಕಾಗ್ದಲೆ ಕ್ಲಚ್ ಇಡೀ ಅಸೆಂಬ್ಲಿನೇ ಚೇಂಜ್ ಮಾಡಿಸ್ದೆ, ಹೆಡ್ ಚೇಂಜ್ ಮಾಡ್ದೆ, ಏನೇನ್ ಮಾಡ್ದೆ ಹೋಗ್ಲಿ. ಇವಾಗ ನೋಡಿ ಆ ಪ್ರಾಬ್ಲಮ್ ಆಗಿದ್ದಕ್ಕೆ ಈ ಪ್ರಾಬ್ಲಮ್ ಸಾಲ್ವ್ ಆಗಿದ್ದು. ಆಗೋದೆಲ್ಲ ಒಳ್ಳೇದಿಕ್ಕೆ ಅಂತಾರಲ್ಲ, ಹಂಗೆ ಆಯ್ತಿದ್ ನನಗೆ. ಅವಾಗ ನಿಜವಾಗ್ಲೂ ಹೇಳ್ತೀನಿ, ಈ ತರ ಟಾಪಲ್ಲಿ ಇದು ಹೋಗ್ತಿರ್ಲಿಲ್ಲ, ಲೈಟ್ ಆಗಿ ಥ್ರಾಟಲ್ ಕೊಟ್ಟಿರೋದಷ್ಟೇ, ಆರಾಮಾಗಿ ಪಿಕಪ್ ಎತ್ಕೊಂಡು ಹೋಗ್ತಿದೆ. ಒಂದ್ ಸಣ್ಣ ಪ್ರಾಬ್ಲಮ್ ಗಾಯ್ಸ್, ನಾನು ಏನ್ ತಪ್ಪು ಮಾಡ್ಕೊಂಡಿದ್ದೆ ನೋಡಿ ಹೋಗ್ಲಿ. ಶೀ, ನಾನ್ ನಿಜ ಬೋರೆ ಬಿಚ್ಚಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಬೋರ್ ಬಿಚ್ಚೋದು ಉಳಿತು, ಪ್ರಾಬ್ಲಮ್ ಸಾಲ್ವ್ ಆಯ್ತು. <laughs> ರಾಕಿ ರಾಕಿ ರಾಕಿ. ಆ ಹೆಡ್ ಚೇಂಜ್ ಮಾಡಿದ್ಮೇಲೆ ಒಳ್ಳೆ ಕಂಪ್ರೆಷನ್ ಇದೆ ಅನ್ಕೊಳ್ಳಿ. ಥರ್ಡ್ ಅಲ್ಲಿ ನಮ್ಮ ಅಪ್ಪನ ಹಣೆ ಪಿಕಪ್ ಎತ್ತಿರ್ಲಿಲ್ಲ, ಇವಾಗ ನೋಡಿ ಪಿಕಪ್ ಎತ್ತಿ ಆರಾಮ ಪಾಸಿಂಗ್ ಹೋಗ್ತದೆ ಈಗ. ನೋಡಿ ಇಲ್ಲಿ ಎತ್ತಾಯ್ತು ನೋಡಿ, ಈಗ ಸಿಕ್ಕಾಯ್ತು, ಅದಕ್ಕೆ ಫ್ಲೋ ಸಿಕ್ತು. ಇಲ್ಲಿ ನೋಡಿ, ಇಲ್ಲಿ ಅದು ಹೋಗ್ತಿರೋದು ನೋಡಿ, ಟಾಪಲ್ಲಿ ನೋಡಿ ಈಗ ಹೋಗ್ತಿರೋದು. ಅವಾಗ ಇದು ಇಲ್ಲ ಮಲ್ಗದು, ಟಾಪ್ ಗೇರಿಗೆ ಹಕ್ಕದ್ ಕೂಡ ಮಲ್ಗದು, ಹಿಂದೆ ಹಬ್ಬು ಫುಲ್ ಉಜ್ಜಿ ಉಜ್ಜಿ ಪಿಕಪ್ನೇ ಎತ್ತಿರ್ಲಿಲ್ಲ, ಪವರ್ ನಲ್ಲೇ ಎಳೆದ್ಬಿಡೋದು. Pickup solve, problem pickup solve. ತಮ್ಮನೇಲಿದೆ.
ಇನ್ಮೇಲಾರು ಸ್ವಲ್ಪ ರೈಡ್ ಮಾಡೋಣ, ಯೂಟ್ಯೂಬ್ನ ಮಸ್ಟ್ ಸ್ಟಾರ್ಟ್ ಮಾಡೋಣ. ಇದೇ ರೀಸನಿಗೋಸ್ಕರ ಇಷ್ಟು ದಿನ ನಾನು ಯೂಟ್ಯೂಬ್ ಮಾಡ್ತಿರ್ಲಿಲ್ಲ. ಬೇಜಾರಾಗಿರೋದು, ಹೆವಿ ಬೇಜಾರು ಅನ್ಕೊಳ್ಳಿ. ರಾಕಿ ನಂಗೆ ಟಾಪ್ ಎಂಡ್ ಬೇಕು. ಸೊ ಹಂಗಾಗಿ ನಾನಿವಾಗ ನಮ್ಮ ಕಲ್ಲೇಸಿಯವರಿಗೆ ಈ ಹೆಡ್ನ ಕೊಟ್ಟು ನಮ್ಮ ಹೆಡ್ನ ನಾವು ಹಾಕೋಣ ರೀ ಹೆಡ್. ನಮ್ಮ ಅಪ್ಪು ನಾಳೆ ಅವಾಗ ಟಾಪಲ್ಲೇ ಬಂದೆ, ಅಲ್ಲಿ ಬೆಂಡ್ ಮಾಡಿದೆ, ಟಾಪಲ್ಲೇ ಇದ್ದೀನಿ, ಪಿಕಪ್ ಎತ್ಕೊಂತ ಐತಿ ಈಗ ನೋಡಿ. ಇವಾಗ 1.50 ಬೋರ್ ಸೈಜ್ ಇಂದು ಪವರ್ನ ಎಂಜಾಯ್ ಮಾಡೋಣ ಅನ್ಕೊಳ್ಳಿ. ಎಳೆದು ಹೊಡಿಬೋದು, ಬಟ್ ಏನಂದ್ರೆ ಹಿಂದೆದು ಟೈರ್ ಬೇರೆ ಫ್ಲಾಟ್ ಆಗಿದೆ, 18 ಇಂಚು ರಿಮ್ ಬೇರೆ, ರೋಡ್ ಗ್ರಿಪ್ ಸಿಗಲ್ಲ, ಎಳ್ಕ ಬಿಡುತ್ತೆ ಸೈಡಿಗೆ, ನನಗೆ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ. ಫ್ರಂಟ್ ಸಡನ್ ಆಗಿ ಅಪ್ಲೈ ಮಾಡಿದ್ರೆ ಸ್ಕಿಡ್ಡೆ ಅನ್ಕೊಳ್ಳಿ. ಅದಕ್ಕೆ ಮೆಲ್ಲಕ್ಕೆ ಹೋಗ್ತಿದ್ದೀನಿ. ಡ್ರೈ ಆಗಿದ್ರೆ ಹೊಡಿತಿದ್ದೆ ರೋಡು, ವೆಟ್ ಆಗಿದೆ, ಮಳೆ ಬೇರೆ ಬಂದಿರೋದು. ಸವಾಸ ಬೇಡ, ಈಗ ತಾನೇ ಖುಷಿಲಿದ್ದೀನಿ, ಮತ್ತೆ ನೋವು ಬೇಡ. ಟಾಪಲ್ಲಿ ಇವಾಗ ನೋಡಿ ಒಂದು ಡೌನ್ ಇಳಿಸ್ತೀನಿ. 60ರಲ್ಲಿ ಇದೆಯಾ? 80 ಹೋಗುತ್ತೆ ಈಗ. ಎಳೆಯುತ್ತೆ ಎಳೆಯುತ್ತೆ ಎಳೆಯುತ್ತೆ. ರೈಟ್ ರೋಡ್. ಈ ಬೀಟ್ ಬರ್ತಾನೆ ಇರ್ಲಿಲ್ಲ ಅವಾಗ, ಎಲ್ಲ ಪವರ್ ಅಲ್ಲೇ ಬಿಡೋದಲ್ಲ. Guys, ನಿಜವಾಗ್ಲೂ ಆಗೋದಿಲ್ಲ, ಒಳ್ಳೇದಕ್ಕೆ ಅನ್ಕೊಳ್ಬೇಕು ಕೆಲವೊಂದು ಮಾತ್ರ. ಹಿಂದೆ ಬ್ರೇಕಿಗೂ ಹೊಸ ಲೈನರ್ ಬಿತ್ತು, ಎಳೆಯುತ್ತೆ. ಹಿಂದೆ ಟೈರು ಫ್ಲಾಟ್ ಆಗಿರೋದಕ್ಕೂ ಎಳೆಯುತ್ತೆ ಸೈಡಿಗೆ. ಇನ್ನು ಆರಾಮಾಗಿ ತಿಂಗಳಿಡೀ ದುಡ್ದು ತಿಂಗಳಲ್ಲಿ ಒಂದ್ 2 ದಿನ 3 ದಿನ ಟ್ರಿಪ್ ಹೋಗ್ತೀನಪ್ಪ ಎಲ್ಲಾದ್ರೂ, ಮನ್ಸು ನೆಮ್ಮದಿಗೋಸ್ಕರ. ಇನ್ನೂ ಬೇಜಾನ್ ಆಸೆಗಳಿದೆ. ಮನೇಲಿ ಬೈತಾ ಇದ್ರು, ಆ ಗಾಡಿ ಏನಕ್ಕೆ ಇಟ್ಕೊಂತೀಯ, 3 ದಿನಕ್ಕೆ 4 ದಿನ ಕೈ ಕೊಡುತ್ತೆ ಹಂಗೆ ಹಿಂಗೆ ಅಂತ. ಆಕ್ಚುಯಲ್ ಗಾಡಿಲಿ ಏನ್ ಪ್ರಾಬ್ಲಮ್ ಇದೆ ಅಂತ ಕಂಡು ಹಿಡಿದು ಸಾಲ್ವ್ ಮಾಡ್ಕೊಂಡ್ರೆ ನೆಟ್ಟಿಗೆ ಓಡುತ್ತೆ. ನಾನು ಪಾಪ ರಾಕಿಗೆ ಬೇಜಾರ ಮಾಡಿಸ್ಕೊಂಡು ನಮ್ಮ ಹತ್ರ ಆರನ್ ಇದೆ ಬ್ರೋ. ನೋಡಿ ಟಾಪಲ್ಲಿ ಈಗ ಅದು ಹೋಗ್ತಿರೋದು. ಹಿಂದೆ ಫಸ್ಟ್ ಹಾಕ್ಬೇಕು.
ಬ್ಯಾಕು ವೀಲಿಂದ ಬೇರಿಂಗ್ ಜಾಮ ಇದ್ದು
ಎಷ್ಟು 350 ಆಯ್ತಾ?
350 ಆಯ್ತು ಎಲ್ಲ ಸೇರಿಸಿ.
ಅವನಿಗೆ ಕೊಟ್ಟಿದ್ದಲ್ಲ ಸೇರಿಸಿ.
ಅವ್ನು ಬರೀ 100 ರೂಪಾಯಿ ತಾಳಿದ್ದಷ್ಟೇ, ಇನ್ನು ಬಾಕಿ ಬೇರಿಂಗೆ ಮತ್ತು ಬ್ರೇಕ್ ಲೈನರು
ಹಾ, ಅವ್ನು ರಿಪೇರಿ ಮಾಡ್ಕೊಟ್ಟು 100 ರೂಪಾಯಿ ತಗೊಂಡು.
100 ರೂಪಾಯಿ ತಾನಿತ್ತು.
ಈಗ ಊರಿಗೆ ಹೋಗ್ತೀಯ, ಮನೆಗೆ ಹೋಗ್ತೀಯ, ಎಲ್ಲಿ ಹೋಗ್ತೀಯ?
ಮನೆಗೆ ಹೋಗಿ ಕಾಯಿ ಹಾಕ್ಬೇಕು ಟೌನಲ್ಲಿ, ಅದಕ್ಕೆ ಹೊರಟು.
ಮತ್ತೆ ಹೋಗ್ ಮತ್ತೆ. ಅದೆಂತ ಕಾಲ್ ರೆಡಿ ಆಗ್ಲೇ ಅಲ್ವಾ ಅದು?
ಯಾವುದು ಇದು ಹಿಂಗೆ
ಅದು ಕಾಯಿನ ನಾಳೆ ಬರುವಂತ, ನಾಳೆ ಸಾಯಂಕಾಲ ಬನ್ನಿ. ಹಾ, ಸಂತೆಗೆ ಹಾಕಿ 5 ಗಂಟೆಗೆ ಹೊರಟು ಅಲ್ಲ, ಸಂಜೆ ಹೋಗ್ತೀವಿ ಮನೆಗೆ ಅಲ್ಲಪುರಕ್ಕೆ.
ನಾಳೆ ಬರ್ತೀನಿ, ನಾಳೆ ಸಂತೆಗೆ ಹಾಕ್ತೀನಿ ಅಲ್ಲಿ. ಸಂಜೆ ಬರ್ತೀನಿ, ಸಂಜೆ ಅಲ್ಲ, ಸಂಜೆ, ನಾಳೆ ಸಂಜೆ ಬರ್ತೀನಿ ಅಂತ.
ಅಲ್ಲ ಕಣ, ಈಗ ಹೋಗ್ತೀಯ ಅಲ್ಲಪುರಕ್ಕೆ?
ಸ್ವಲ್ಪ ಹೊತ್ತಿದ್ದು ಹೋಗ್ತೀನಿ.
ಸ್ನಾನ ಮಾಡ್ಕೊಂಡು ಹೋಗಿ ಮನೆಗೆ.
ಹಾಂ ಓಕೆ ಬಲ್ಲ. ಗೈಸ್, ಆ ವ್ಲಾಗ್ ನಿಲ್ ಕಂಟಿನ್ಯೂ ಮಾಡ್ತೀನಿ. ಓಡಿಸ್ಬೇಕು, ನಾನು ಓಡಿಸ್ಬೇಕು ಅಂತ ಕೇಳ್ತೇನೆ ಇದ್ದಾನೆ ಅವಾಗಿಂದ. ನೋಡೋಣ.
ಗಾಯ್ಸ್, ಫೀಲಿಂಗ್ ಹೊಟ್ಟು ತೋರಿಸ್ತೀನಿ.
ಹಾಂ, ವೀಲಿಂಗು
ಕೀ ಕೊಡ್ತೇನೆ ಗಾಯ್ಸ್.
ಕೀ ಯಾಕೆ ಗೊತ್ತಾ, ಅಲ್ಲಿಂದ ಅವನಿಗೆ ಕೊಟ್ಟರೆ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾನೆ, ನನಗೂ ವೀಡಿಯೋಗೆ ಸಿಗ್ತಾನೆ. ಇಲ್ಲೇ ಕೊಟ್ಟರೆ ಹಿಂಗೆ ಓಡೋಗ್ತಾನೆ, ನಾನು ಇವನಿಂದ ಹೋಗ್ಬೇಕಾಗತ್ತೆ. ಪಿಕಪ್ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ಅದೇನು ಓಡ್ತೈತೆ ಕೊಡಪ್ಪ ಅಂತ ನೋಡ್ತೀನಿ ಅಂತ ಹೇಳಿದೆ. ಸರಿ ಕಣಪ್ಪ ನೀನು ಓಡಿಸು ಅಂತ ಹೇಳಿದೆ. ಬಟ್ ಇದಿರೋದು ಸ್ಟಾಕು ಸ್ಪ್ರಾಕೆಟಲ್ಲಿ 135 ಸ್ಪ್ರಾಕೆಟಲ್ಲಿ ಇರೋದು. 100 ಸ್ಪ್ರಾಕೆಟ್ ಹಾಕಿದ್ರೆ ಒಳ್ಳೆ ಚೇಂಜ್ ಮಾಡಿದ್ನಲ್ಲ ಕಂಪ್ರೆಷನ್ ಹೆಡ್ಡು, ಅಂದರೆ ಫೇಸಿಂಗ್ ಜಾಸ್ತಿ ಆಗಿದೆ. 135 ಸ್ಟಾಕ್ಗಿಂತಲೂ ಸ್ವಲ್ಪ ಒಂದು ಸೈಜ್ ಜಾಸ್ತಿ ಫೇಸಿಂಗ್ ಆಯ್ತು, ಅದಕ್ಕೋಸ್ಕರ. ಅದೇನು ಓಡಿಸ್ತಾನೆ ನೋಡೋಣಿರಿ. ಮೆಲ್ಲ ಮುಳುಗಿರ್ತೀಯ ಹೋಗ, ಪೆಟ್ರೋಲ್ ಇಲ್ಲ ಜಾಸ್ತಿ. ಅಣ್ಣ ಏನೋ ಬರ್ತಾ ಇದ್ದಾನೆ, ಅವ್ನು ಕರೆಕ್ಟಾಗಿ ಒಪಿನಿಯನ್ ಕೇಳೋಣ. ಅವಾಗ ಅವ್ನು ಓಡಿಸಿ ಅವನಿಗೆ ಗೊತ್ತು ಏನೋ ಗಾಡೀಲಿ ಪಿಕಪ್ ಇರಲಿಲ್ಲ ಅಂತ. ಅವನ್ ಬಾಯಾರೇ ಕೇಳಬೇಕು, ನಾನೇನು ಹೇಳಕ್ ಹೋಗಿಲ್ಲ. ನೋಡೋಣ ಅವನೇನು ಹೇಳ್ತಾನೆ ಅಂತ. ಇಲ್ಲಿಂದ ಇಲ್ಲಿಗೆ ಈ ಸ್ಪೀಡು. ಏನಣ್ಣ
ಬೆಟ್ಟರಕ್ಕೆ ಹೋಗಿದೆ.
ಗಾಡಿ ಹೆಂಗ ಅನಿಸ್ತು?
ಎಷ್ಟು ನೆಗೀತಿದೆ ಅಲ್ಲಿ.
ಗೈಸ್ ನೆಗಿತಿದ್ಯಂತೆ ಗಾಡಿ ಗೈಸ್. ಲೋ, ನನಗೆ ಓನರಿಗೆ ಡಿಫ್ರೆನ್ಸ್ ಗೊತ್ತಾಗಿರ್ಬೇಕಾದ್ರೆ ನಿನಗೆ ಗೊತ್ತಾಲೇನಾ?
ಅಲ್ಲ, ಇದು ಬಟ್ಟೆ ಎಲ್ಲ ಬಿಚ್ಚಿ ಹಿಂಗ್ ಆಗ್ಬಿಟ್ಟಿತ್ತು ಪೂರ್ತಿ.
ಹಾ, ಇವಾಗ ಓಕೆನಾ ಪಿಕಪ್ಪು?
ಓಕೆ, ತಲೆ ಕೆಟ್ಟೋಗ್ತದೆ.
ಅದಕ್ಕೆ ಹೇಳಿದ್ದು ಗೈಸ್, ನಿಜವಾಗ್ಲೂ ಹೇಳ್ತಾ ಇದೀನಿ. ಎಷ್ಟು ಸಣ್ಣ ಪ್ರಾಬ್ಲಮ್ ಅಂದ್ರೆ ಅದು ಹಬ್ಬು ತಡೀತಾ ಇದೆ, ಚೈನಿಂದ ಏನ್ ಎಳೆಯುತ್ತೆ ವೀಲಿಗೆ ಪವರ್ ಕೊಡುತ್ತೆ, ಹಬ್ಬಲ್ಲೇ ಪವರ್ ಲಾಸ್ ಆಗ್ತಿರೋದು ನನಗೆ. ಯಾಕೆಂದ್ರೆ ಅಲ್ಲಿ ಉಜ್ಜುತ್ತಾ ಇದೆ, ಉಜ್ಜಿ ಉಜ್ಜಿ ನನಗೆ ಟಾಪಲ್ಲಿ ಪಿಕಪ್ ಸಿಗ್ತಿಲ್ಲ, ಎಲ್ಲ ಗೇರ್ಲು ಅಷ್ಟೇ ಓಪನ್ ಕ್ಯಾಟ್ ಆಗ್ತಿಲ್ಲ. ಇವಾಗ ನೋಡಿ ಕರೆಕ್ಟಾಗಿ ಓಪನ್ ಆಗ್ತದೆ ಗಾಡಿ. ಮೆಲ್ಲ ಮೆಲ್ಲ ಇಲ್ಲ ಮೆಲ್ಲ ಕಣ ಮುರಿಬೇಡಲ್ಲ.
ನಿಧಾನಕ್ಕೆ ಹಾಕಿದ್ದು.
No problem.
ಸೆಕೆಂಡ್ ಅಲ್ಲ ಅದು.
ಯಾಕತ್ತಲ್ಲ, ಥರ್ಡಲ್ಲಿ ಹತ್ತುತ್ತೆ, ಸೆಕೆಂಡಲ್ಲ.